ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಗ್ನಿಯ ಮೇಲೆ ನಡೆದರು ದಹಿಸಿ ನೀ ಹೋಗಲಾರೆ, ನದಿಗಳನ್ನು ನೀ ದಾಟಿದರು ಮುಳುಗಿ ಹೋಗಲಾರೆ. ಅಗ್ನಿಯ ಮೇಲೆ ನೀ ನಡೆದರು ದಹಿಸಿ ಹೋಗಲಾರೆ, ನದಿಗಳನ್ನು ನೀ ದಾಟಿದರು ಮುಳುಗಿ ಹೋಗಲಾರೆ, ಮುಳುಗಿ ಹೋಗಲಾರೆ. ನಿಮ್ಮ ದುಃಖವು ಸಂತೋಷವಾಗುವುದು, ನಿಮ್ಮ ಕಳವಳ ಕಣ್ಣೀರು ಎಲ್ಲವೂ ಮರೆಯಾಗುವುದು. ಕಳವಳವೇ ಬೇಡ, ಭಯಪಡಲೇಬೇಡ. ಈ ದಿನದ ಮುಂಜಾನೆಯ jeevaswara ಕೀರ್ತನೆ 91 ವಚನ 15. ನನಗೆ ಮೊರೆಯಿಟ್ಟಾಗ ಕಿವಿಗೊಡುವೆನು, ಸಂಕಟದೊಳು ಅವನ ಸಂಗಡವಿರುವೆನು, ಅವನನ್ನು ಉದ್ಧರಿಸಿ ಘನಪಡಿಸುವೆನು. ಅದಕ್ಕೂ ಮುಂಚಿನ ವಾಕ್ಯ ಹೇಳುತ್ತೆ 91:14, ಪ್ರಭು ನನ್ನ ಭಕ್ತನಾದ್ದರಿಂದ ವಿಮೋಚಿಸುವೆನು ಅವನನ್ನು, ನನ್ನ ನಾಮವನ್ನು ಅರಿತವನಾದ್ದರಿಂದ ರಕ್ಷಿಸುವೆನು. ಸಂಕಟದಲ್ಲಿ, ಇಕ್ಕಟ್ಟು ಬಿಕ್ಕಟ್ಟು, ಶೋಧನೆ ವೇದನೆಗಳಲ್ಲಿ ನನ್ನ ನಾಮವನ್ನು ಕೂಗಿ ಕರೆಯಿರಿ. ನನ್ನ ನಾಮವನ್ನು ಕೂಗಿ ಕರೆದ ಕಾರಣ, ನನ್ನಲ್ಲಿ ವಿಶ್ವಾಸವಿಟ್ಟ ಕಾರಣ ನಾನು ಆತನನ್ನು ರಕ್ಷಿಸುವೆನು. ರಕ್ಷಿಸುವುದು ಮಾತ್ರವಲ್ಲ, ಆತನ ಸಂಗಡವಿರುವೆನು. ಸಂಗಡವಿರುವುದು ಮಾತ್ರವಲ್ಲ, ಉದ್ಧರಿಸಿ ಘನಪಡಿಸುವೆನು. ನನಗೆ ಈ ವಾಕ್ಯ ಬಹಳ ಇಷ್ಟ ಆಯಿತು. ಅವನನ್ನು ಘನಪಡಿಸುವೆನು. ಸಂಕಟ ಅಂದ್ರೆ, ಕಷ್ಟ ಅಂದ್ರೆ, ಅಂಥ ಸಮಯದಲ್ಲಿ ದೇವರು ನಮ್ಮನ್ನು ಕಾಪಾಡುವುದು ಮಾತ್ರವಲ್ಲ, ನಮ್ಮನ್ನು ಇನ್ನೂ ಮಹಿಮೆ ಪಡಿಸುತ್ತಾರೆ, ಘನಪಡಿಸುತ್ತಾರೆ, ಗೌರವ ಸ್ಥಾನಕ್ಕೆ ಏರಿಸುತ್ತಾರೆ ಎಂದು. ಉದಾಹರಣೆಗೆ ನೋಡಿ, ದಾನಿಯೇಲ ಪ್ರವಾದಿ. ದಾನಿಯೇಲ ಪ್ರವಾದಿ ಪ್ರಾಮಾಣಿಕನಾಗಿ ದೈವ ಭಯಭಕ್ತಿಯುಳ್ಳವನಾಗಿ ಜೀವಿಸುತ್ತಿದ್ದರೂ ಸಹ ಶತ್ರುಗಳ ಕುತಂತ್ರಕ್ಕೆ ಒಳಗಾಗಿ ರಾಜನು ಆತನನ್ನು ಸಿಂಹದ ಗುಹೆಯಲ್ಲಿ ಹಾಕಿದಂಥ ಪರಿಸ್ಥಿತಿ. ಇದು ನಮ್ಮೆಲ್ಲರಿಗೂ ಗೊತ್ತಿರುವ ಘಟನೆ, ಹೌದಲ್ವಾ? ಸಿಂಹದ ಗುಹೆಯೊಳಗೆ ಸಿಕ್ಕಿ ಹಾಕಿಕೊಂಡಿದ್ದ ದಾನಿಯೇಲ. ಗರ್ಜಿಸುವ ಹಸಿದ ಸಿಂಹಗಳು, ಕ್ಷಣ ಮಾತ್ರದಲ್ಲಿ ಅವನನ್ನು ತಿಂದು ಪುಡಿ ಪುಡಿ ಮಾಡಬೇಕಾಗಿದ್ದ ಸಿಂಹಗಳು. ಆದರೆ ದಾನಿಯೇಲನು ದೇವರನ್ನ ಕರೆದ ಕಾರಣ, ಸಂಕಟದಲ್ಲಿ ದೇವರನ್ನ ಸ್ತುತಿಸಿದ ಕಾರಣ, ದೇವರು ಅವನ ಕರೆಗೆ ಓಗೊಟ್ಟು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯಿಯನ್ನು ಕಟ್ಟಿಹಾಕಿ ನಾಶನದಿಂದ, ಕೇಡಿನಿಂದ ತನ್ನ ದಾಸನಾದ ದಾನಿಯೇಲನನ್ನ ತಪ್ಪಿಸಿ ಕಾಯ್ದು ಕಾಪಾಡಿದರು. ಅಷ್ಟಕ್ಕೆ ಸುಮ್ಮನಾದರ ದೇವರು? ಇಲ್ಲ. ದೇವರ ವಾಕ್ಯ ಪರಿಪೂರ್ಣ ಆಗ್ಬೇಕು. ದೇವರೇ, ಆ ಶತ್ರು ಬಾಯಿ ಮುಚ್ಚಿ ನನ್ನನ್ನು ಕಾಪಾಡಿದೆಯಲ್ಲ, ಸ್ತೋತ್ರ ಸ್ತೋತ್ರ ಸ್ತೋತ್ರ. ನಿನಗೆ ತೃಪ್ತಿಯಾಗಬಹುದು, ದೇವರಿಗೆ ತೃಪ್ತಿಯಾಗುವುದಿಲ್ಲ. ಅನ್ಯಾಯವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ದಾನಿಯೇಲನನ್ನ ಸಿಂಹದ ಗುಹೆಯಲ್ಲಿ ಹಾಕಿದ ಅವನ ಶತ್ರುಗಳಿಗೂ ಸಹ ದೇವರು ಮುಯ್ಯಿ ತೀರಿಸಿ ಅದೇ ಸಿಂಹದ ಗುಹೆಯಲ್ಲಿ ಅವರನ್ನ ಹಾಕಿ ಸಿಂಹಗಳು ಅವರನ್ನ ಸೀಳಿ ತಿಂದು ಹಾಕುವಂತೆ ಮಾಡಿದರು. ಅಷ್ಟಕ್ಕೂ ದೇವರು ತೃಪ್ತರಾದರ? ಇಲ್ಲ. ಮುಂದಿನ ವಾಕ್ಯ ಹೇಳುತ್ತೆ, ನನಗೆ ಮೊರೆ ಇಟ್ಟಾಗ ಕಿವಿಗೊಡುವೆನು, ಸಂಕಟದಲ್ಲಿ ಅವನ ಸಂಗಡವಿರುವೆನು, ಅವನನ್ನು ಉದ್ಧರಿಸಿ ಘನಪಡಿಸುವೆನು. ಅವನನ್ನು ಘನಪಡಿಸುವ ತನಕ ದೇವರು ಸುಮ್ಮನಿರುವುದಿಲ್ಲ. ನಮಗೆ ಶತ್ರು ಬಾಯಿ ಮುಚ್ಚಿದ್ರೆ ಸಾಕು, ಅಥವಾ ಶತ್ರು ಕಾಟದಿಂದ ತಪ್ಪಿಸ್ಕೊಂಡ್ರೆ ಸಾಕು, ಅಥವಾ ಶತ್ರು ನಾಶವಾದರೆ ಸಾಕು, ಅದರಿಂದ ಆ ರೋಗ ಗುಣ ಆದರೆ ಸಾಕು. ಮಾತ್ರವಲ್ಲ, ಶತ್ರುಗಳಿಂದ ತಪ್ಪಿಸಿ ರೋಗವನ್ನ ಗುಣಪಡಿಸಿ ದೇವರ ಮಹಿಮೆ ನಿನ್ನಲ್ಲಿ ಪ್ರಕಟವಾಗುವ ತನಕ ನಮ್ಮ ದೇವರು ಸುಮ್ಮನಿರುವುದಿಲ್ಲ. ಆತನ ವಾಕ್ಯ ನಮ್ಮಲ್ಲಿ ಕಾರ್ಯ ಮಾಡುತ್ತಲೇ ಇರುತ್ತದೆ. ರಾಜ ಬಂದನು, ದಾನಿಯೇಲನ ದೇವರು ನಿಜವಾದ ದೇವರು, ದಾನಿಯೇಲನ ದೇವರಿಗೆ ಎಲ್ಲರೂ ಸಾಷ್ಟಾಂಗವಾಗಿ ಅಡ್ಡ ಬೀಳಬೇಕು ಎಂದು ದಾನಿಯೇಲನನ್ನು ಮಹಿಮೆ ಪಡಿಸಿ ಇನ್ನು ಉನ್ನತ ಸ್ಥಾನಮಾನಕ್ಕೇರಿಸಿ ದಾನಿಯೇಲನನ್ನು ಗೌರವಿಸಿ ಘನಪಡಿಸಿ ಅಭಿಷೇಕದಲ್ಲಿ ಮುನ್ನಡೆಸಿದ ದೇವರಾಗಿದ್ದಾರೆ. ಭಯಪಡಬೇಡಿ. ಈ ವಚನವನ್ನು ನಾವು ಸ್ಮರಿಸುವ ಸಮಯದಲ್ಲಿ ಕರ್ತರಾದ ಯೇಸುವೆ, ಸಂಕಟದಲ್ಲಿ ನನಗೆ ಮೊರೆಯಿಡಿರಿ, ನಾನು ನಿಮ್ಮನ್ನು ಎಲ್ಲ ಬಿಕ್ಕಟ್ಟಿನಿಂದ, ಆಪತ್ತು ವಿಪತ್ತುಗಳಿಂದ, ಭಯಭೀತಿಯಿಂದ ಬಿಡುಗಡೆ ಮಾಡಿ ನಿಮ್ಮೊಡನಿದ್ದು ನಿಮ್ಮನ್ನು ಉದ್ಧರಿಸಿ ಘನಪಡಿಸುವೆನು. ಇಂದು ಕೆಲಸ ಮಾಡುವ ಸ್ಥಳಗಳಲ್ಲಿ ಅವರಿಗೆ ಏನೆಲ್ಲ ತೊಂದರೆಗಳಾಗುತ್ತಿದೆಯೋ ಆ ಶತ್ರುಗಳ ಕಾಟದಿಂದ ಅವರನ್ನು ಬಿಡುಗಡೆ ಮಾಡಿ ಶತ್ರುಗಳ ಮುಂದೆ ನಿನಗೆ ಔತಣವನ್ನು ಏರ್ಪಡಿಸುತ್ತೇನೆಂದು ವಾಗ್ದಾನ ಮಾಡಿದ ದೇವರು ಆ ಶತ್ರುಗಳ ಮುಂದೆ ಅವರು ಇನ್ನೂ ಘನಪಡಿಸಿ ಉನ್ನತ ಸ್ಥಾನಮಾನಗಳಿಗೆ ನಿಲ್ಲುವಂತೆ ಅವರ ಮೇಲೆ ಕರುಣೆ ತೋರಿರಿ. ಯಾರೆಲ್ಲ ಈ ಸಮಯದಲ್ಲಿ ಪ್ರಮೋಷನ್ಗಾಗಿ ಕಾದು ನಿಂತಿದ್ದಾರೋ, ಮನುಷ್ಯನ ಕುತಂತ್ರ, ಮನುಷ್ಯನ ಕುಯುಕ್ತಿಗಳು ನಿಷ್ಕ್ರಿಯವಾಗಲಿ. ದೇವರಾತ್ಮರು ಕಾರ್ಯ ಮಾಡಿ ಅವರಿಗೆ ಉನ್ನತ ಸ್ಥಾನಮಾನಕ್ಕೇರಿಸಿ ಘನಪಡಿಸುವಂತೆ ಅವರ ಪ್ರಮೋಷನ್ಗಳು ಸರಾಗವಾಗಿ ಹರಿದು ಬರಲಿ. ಯಾರೆಲ್ಲ ರೋಗ ಎಂಬ ಶತ್ರುವಿನಿಂದ ನರಳಾಡುತ್ತಿದ್ದಾರೋ ಅವರ ಶರೀರದಲ್ಲಿರುವ ರೋಗ ರುಜಿನದ ದುರಾತ್ಮಗಳು ನಿಷ್ಕ್ರಿಯವಾಗಲಿ. ಅವರ ಶರೀರ ದೇವರ ಮಹಿಮೆಯಿಂದ ತುಂಬಿಸಲ್ಪಟ್ಟು ನಿಮಗೆ ಸಾಕ್ಷಿಯಾಗಿ ನಿಂತು ದೇವರನ್ನು ಘನಪಡಿಸುವ ಶರೀರವಾಗಿ ಮಾರ್ಪಾಡಾಗುವಂತಾಗಲಿ. ಸಂಕಟದಲ್ಲಿ ನಮ್ಮೊಂದಿಗಿದ್ದು ನಮ್ಮನ್ನು ಸಂರಕ್ಷಿಸಿ ಉದ್ಧರಿಸಿ ಘನಪಡಿಸುವ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.